ಎಲ್ರಿಗೂ ನಮಸ್ಕಾರ. ಖುಷಿ ವ್ಲಾಗ್ಸ್ 1000ಗೆ ಸ್ವಾಗತ. ನಾನು ನಿಮ್ಮ ಖುಷಿ. ಇವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ 10 ನಿಮಿಷದಲ್ಲಿ ಆಗೋ ಟೊಮೆಟೊ ರಸಮ್ಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಕೋಟೆನಾಡಿನ ಕನ್ನಡತಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟಲ್ಲಿ ನಂದು ಟೊಮೆಟೊ ಸಾಂಬಾರು ಯಾವ ಥರ ಇತ್ತಂತ ಕಮೆಂಟ್ ಮಾಡಿ. Thank you so much. ಕಾಯಿ ಮತ್ತು ಬೆಳ್ಳುಳ್ಳಿ, ನೆಕ್ಸ್ಟು ಒಂದು 4 ಭಾಗ ಮಾಡ್ಕೊಂಡಿರೋ 2 ಟೊಮೆಟೊ, ಜೀರಿಗೆನ ಸ್ವಲ್ಪ ಈ ಥರ ಹುರ್ಕೊಳ್ಬೇಕು, ಚಟ್ಪಟ ಅಂತ ಅನ್ಬೇಕು ಅದು ಸ್ವಲ್ಪ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಳ್ಬೇಕು, ಬಟ್ ನಾನು ಹಾಕ್ತಾಯಿಲ್ಲ, ಯಾಕಂದರೆ ನಾವು ಬ್ಯಾಚುಲರ್ಸ್ ಆಗಿರೋದ್ರಿಂದ ಅದೆಲ್ಲ ತೊಗೊಂಡು ಬಂದಿಲ್ಲ. ನೆಕ್ಸ್ಟು ಈ ಥರ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕ್ಬಿಡ್ತೀನಿ. ಬಟ್ ಸಾಂಬಾರೆಲ್ಲ ಚೆನ್ನಾಗಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಓಕೆ, ನೆಕ್ಸ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಚಟ್ಪಟ ಚಟ್ಪಟ ಅಂತ ಕುದೀತಾ ಇದೆ. ಮತ್ತು ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ನೆಕ್ಸ್ಟು ಕರಿಬೇವು ಸೊಪ್ಪು, ನಾವು ರುಬ್ಬಿರುವಂತಹ ಮಸಾಲೆ ಹಾಕ್ಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟು ಮನೆಯಲ್ಲೇ ತಯಾರಿಸಿರುವಂತಹ ಅಚ್ಚ ಖಾರದ ಪುಡಿ. ನೆಕ್ಸ್ಟು ಒಂಚೂರು ಸಾಂಬಾರು ಪೌಡರ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಒಂದು 10 ಮಿನಿಟ್ಸ್ ಕುದಿಸಿದ್ರೆ ಸಾಕಾಗುತ್ತೆ ನೋಡಿ.